Agni, forever on fire.
ಸಚಿವ ಜಮೀರ್ ಅಹಮದ್ ಖಾನ್ ಅವರ ಮಗ ಜೈದ್ ಖಾನ್ ನಟನೆಯ ಕಲ್ಟ್ ಚಿತ್ರತಂಡ ಒಂದು ಎಡವಟ್ಟನ್ನು ಮಾಡ್ಕೊಂಡ್ಬಿಟ್ಟಿದೆ. ಆಗಿರೋದಿಷ್ಟೇ, ಚಿತ್ರದ ನಾಯಕ ಇಲ್ಲಿ ಜೈದ್ ಖಾನ್, ನಿರ್ದೇಶಕ ಅನಿಲ್ಗೆ ಒಂದು ಸಂಕಷ್ಟ ಇವಾಗ ಶುರುವಾಗಿದೆ. ಚಿತ್ರತಂಡದ ಎಡವಟ್ಟಿನ ಕಾರಣದಿಂದಾಗಿ ಡ್ರೋನ್ ಟೆಕ್ನಿಷಿಯನ್ ಆತ್ಮಹತ್ಯೆಗೆ ಟ್ರೈ ಮಾಡಿರ್ತಕ್ಕಂಥ ವಿಚಾರ ಇದು. ಚಿತ್ರೀಕರಣ ಮಾಡುವಂಥ ವೇಳೆಯಲ್ಲಿ ಈ ಡ್ರೋನ್ ಪೀಸ್ ಪೀಸ್ ಆಗಿಬಿಟ್ಟಿದೆ. ನಷ್ಟ ಭರಿಸಿಲ್ಲ ಅಂಥೇಳಿ ಆತ್ಮಹತ್ಯೆಗೆ ಇಲ್ಲಿ ಯತ್ನ ನಡೆದಿದೆ. ಏನಾಗುತ್ತೆ, ಚಿತ್ರದುರ್ಗದ ಒಂದು ಪ್ಲೇಸಲ್ಲಿ ಶೂಟಿಂಗ್ ನಡೀತಾ ಇತ್ತಂತೆ. ಗೊತ್ತಲ್ಲ, ಅಲ್ಲಿ ಈ ದೊಡ್ಡ ದೊಡ್ಡ ಫ್ಯಾನ್ಗಳನ್ನು ಹಾಕಿರ್ತಾರೆ. ಪವನ ವಿದ್ಯುತ್ ಶಕ್ತಿ ಉತ್ಪಾದನೆಯ ಉದ್ದೇಶದ ಕಾರಣದಿಂದಾಗಿ ದೊಡ್ಡ ದೊಡ್ಡ ಫ್ಯಾನಲ್ಲಿ ತಿರುಗ್ತಾ ಇರುತ್ತೆ. ಈ ಟೆಕ್ನಿಷಿಯನ್ ಮೊದಲು ಹೇಳಿದ್ನಂತೆ, ಸರ್ ಇಂಥ ಕಡೆ ಡ್ರೋನ್ ಹಾರಿಸಿದ್ರೆ ಸ್ವಲ್ಪ ಎಡವಟ್ಟುಗಳಿರುತ್ತೆ, ಸ್ವಲ್ಪ ಗಾಳಿನೂ ಜೋರಾಗಿರುತ್ತೆ, ಅಲ್ಲಿ ವಿಂಡ್ ಫ್ಯಾನ್ಗಳು ಕೂಡ ಜೋರಾಗಿವೆ ಅಲ್ಲಿ, ಸೊ ಹಾಗಾಗಿ ಅಕಸ್ಮಾತ್ ಸಿಕ್ಕಾಕೊಂಡ್ಬಿಟ್ರೆ ತೊಂದರೆ ಆಗಿಬಿಡ್ತದೆ, ಇಲ್ಲ ಮಾಡಪ್ಪ ಆಗುತ್ತೆ, ಎಲ್ಲ ಆಗುತ್ತೆ, ಮಾಡಿಬಿಡು ನೀನು ಅಂತ ಹೇಳಿದ್ರು. ಇಲ್ಲೇನಾಗಿದೆ, ಈತ ಡ್ರೋನ್ ಹಾರಿಸ್ತಾ, ಈ ಡ್ರೋನ್ ಹಾರಿಸ್ದಾಗ ಏನಾಗಿದೆ, ಈ ಡ್ರೋನ್ ಏನಾಗುತ್ತೆ ಆ ಒಂದು ಫ್ಯಾನ್ಗೆ ಸಿಕ್ಕಾಕೊಂಡ್ಬಿಡುತ್ತೆ, ಎಲ್ಲ ಪೀಸ್ ಪೀಸ್ ಆಗಿಬಿಡುತ್ತೆ. ಅದು 1.5 ಲಕ್ಷ ಮೌಲ್ಯದ ಮೆಮೊರಿ ಕಾರ್ಡನ್ನು ಕೂಡ ಕಿತ್ಕೊಂಡ್ಬಿಟ್ಟಿರ್ತಕ್ಕಂಥ ಆರೋಪವನ್ನು ಆ ಹುಡುಗ ಮಾಡಿದ್ದಾನೆ. ಬರೀ ಡ್ರೋನ್ ಮೇಲೆ ಹಾರ್ತಿರುತ್ತೆ, ಅದ್ರದ್ದು ಮೆಮೊರಿ ಕಾರ್ಡ್ ಕೂಡ ಇವ್ರ ಹತ್ರ ಇರುತ್ತಲ್ಲ, ಅದನ್ನು ಕಿತ್ಕೊಂಡಿದ್ದಾರೆ. ಡ್ರೋನಿಗೆ ಡ್ರೋನು ಹೋಯಿತು, ಮೆಮೊರಿ ಕಾರ್ಡಿಗೆ ಮೆಮೊರಿ ಕಾರ್ಡು ಹೋಯಿತು. ಮೆಮೊರಿ ಕಾರ್ಡ್ ಯಾಕೆ ಕಿತ್ಕೊಳ್ತಾರೆ ಅಂತ ಹೇಳಿದ್ರೆ, ಈ ಚಿತ್ರೀಕರಣ ನಡೆದಿರುತ್ತಲ್ಲ, ನಡೆದಿದ್ದಾಗ ಇವನೇನೋ ಡ್ರೋನು ಈ ಥರ ಆಯಿತು ಅಂಥೇಳಿ ಇವನು ಹೊರಟು ಬಿಡಬಹುದು, ಕೋಪಕ್ಕೆ ಮೆಮೊರಿ ಕಾರ್ಡನ್ನ ಡಿಲೀಟು ಮಾಡಿಬಿಡ್ಬಹುದು, ಅಳಿಸ್ಬಿಡ್ಬಹುದು ಅವನು. ಸಿನಿಮಾ ಶೂಟಿಂಗ್ ಆಗಿರುತ್ತಲ್ಲ, 10 ದಿನ ಮಾಡಿದ್ದಾರೋ 15 ದಿನ ಮಾಡಿದಾರೋ ನಮಗೆ ಗೊತ್ತಿಲ್ಲ. 10 ದಿನ, ಒಂದೊಂದು ದಿನ ಶೂಟಿಂಗೇನೆ ಲಕ್ಷಾಂತರ ರೂಪಾಯಿ ಖರ್ಚಾಗಿರುತ್ತೆ. ಹಾಗಾಗಿ ಅದೆಲ್ಲ ತೊಗೊಂಡು ಹೋಗ್ಬಿಟ್ರೆ ಇವನು ಇಂಪಾರ್ಟೆಂಟ್ ಸೀನ್ಗಳು ಮತ್ತೆ ಅಷ್ಟೂ ಜನ ರೀಶೂಟ್ ಮಾಡಬೇಕಾದನ್ನು, ಅದಕ್ಕೆ ಲಕ್ಷಾಂತರ ಖರ್ಚಾಗುತ್ತಾ, ಯಾಕೆ ಬೇಕು ಅಂತ ಕಿತ್ಕೊಂಡ್ಬಿಟ್ಟಿರುವಂಥ ಚಾನ್ಸಸ್ ಇದೆ. ಲಕ್ಷ ಲಕ್ಷ ಲಾಸ್ ಆಯಿತಾ ಹುಡುಗನಿಗೆ. ನನ್ನ ಡ್ರೋನಿಗೆ ಡ್ರೋನು ಹೋಯಿತು, ಮೆಮೊರಿ ಕಾರ್ಡಿಗೆ ಮೆಮೊರಿ ಕಾರ್ಡು ಕಿತ್ಕೊಂಡ್ಬಿಟ್ಟಿದ್ದಾರೆ, ನಾನು ಯಾಕೆ ಬದುಕಿರಬೇಕು? ಎಲ್ಲರೂ ಅಂದ್ಕೊಳ್ಳೋದು ಒಂದು ಡ್ರೋನ್ ಅಂತ ಹೇಳಿದ್ರೆ ಸಹಜವಾಗಿ ಇನ್ ಜನರಲ್ ಏನು 1.5 ಲಕ್ಷ ಇರಬಹುದು, 2 ಲಕ್ಷ ಇರಬಹುದಲ್ವಾ, ಅಷ್ಟೇ ತಾನೇ ಡ್ರೋನ್ ಅಂತ ಮಾತಾಡ್ತಾರೆ. ಇಲ್ಲ, ಈ ಹುಡುಗಂದು ಹೇಳಿರ್ತಕ್ಕಂಥ ಬ್ರ್ಯಾಂಡಿನ ಡ್ರೋನ್ ನಾವು ಚೆಕ್ ಮಾಡಿದಾಗ ಇದು ಮಿನಿಮಮ್ಮು 15 ಲಕ್ಷ ರೂಪಾಯಿಂದ ಶುರುವಾಗುತ್ತೆ. 15 ಲಕ್ಷ ರೂಪಾಯಿಂದ ಶುರುವಾಗುತ್ತೆ ಇದು, 25 ಲಕ್ಷದವರೆಗೂ ಇರುತ್ತೆ ಇದು. ಅದರಲ್ಲೇ ಬೇರೆ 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 ವೇರಿಯಂಟ್ಸ್ ಎಲ್ಲ ಬರುತ್ತದು. ಅದೇನೋ DJI ಅಂತೇನೋ ಬರುತ್ತೆ, ಅದು ಆ ಸಂಸ್ಥೆಯ ಒಂದು ಡ್ರೋನ್ ಇದು. ಇದರಿಂದ ಮನನೊಂದು ಇವನಿಗೆ ಈ ಹತ್ತತ್ರ 25 ಲಕ್ಷ ಲಾಸ್ ಆಗಿಬಿಡ್ತಲ್ಲ, ಲೋನ್ ತೊಗೊಂಡಿದ್ನೋ, ಸಾಲ ಮಾಡಿದ್ನೋ, EMI ಕಟ್ತಾ ಇದ್ನೋ ನಮ್ಗೆ ಗೊತ್ತಿಲ್ಲ. ಹಾಗಾಗಿ ಈ ಟೆಕ್ನಿಷಿಯನ್ ಏನು ಮಾಡಿಬಿಟ್ಟಿದ್ದಾನೆ, ಇಂಥ ತೊಂದರೆ ಆಯಿತು, ನಷ್ಟ ಆಯಿತು ಅಂಥೇಳಿ ಮನನೊಂದು ಆತ್ಮಹತ್ಯೆಗೆ ಟ್ರೈ ಮಾಡಿದ್ದಾನೆ. ಘಟನೆ ಸಂಬಂಧವಾಗಿ ಮಾಗಡಿ ರಸ್ತೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗುತ್ತೆ. ಕಳೆದ 25ನೇ ತಾರೀಕು ದುರ್ಗದಲ್ಲಿ ಶೂಟಿಂಗ್ ಇತ್ತು. ಕಳ್ಚಿತ್ರ ತಂಡ ಡ್ರೋನನ್ನು ಟೆಕ್ನಿಷಿಯನ್ ಆಗಿ ಇವನನ್ನು ಬಳಸ್ಕೊಂಡಿದ್ರು. 25 ಲಕ್ಷ ರೂಪಾಯಿ ಸಾಲ ಮಾಡಿಕೊಂಡು ಇವನು ಡ್ರೋನ್ ಖರೀದಿ ಮಾಡಿ ಶೂಟಿಂಗ್ ಮಾಡ್ತಾ ಇದ್ದ. ಡ್ರೋನ್ ಹಾಳಾಯಿತು, ವಿಂಡ್ ಫ್ಯಾನ್ಗೆ ಸಿಕ್ಕಾಕೊಳ್ತು, ಪೀಸ್ ಪೀಸ್ ಆಯಿತು. ರಿಸ್ಕ್ ಇದೆ ಅಂತ ಎಚ್ಚರಿಕೆ ಕೊಟ್ಟಿದ್ದರೂ ಕೂಡ ಚಿತ್ರೀಕರಣ ಮಾಡಬೇಕು ಅಂಥೇಳಿ ನಿರ್ದೇಶಕರು ಒತ್ತಾಯವನ್ನು ಮಾಡಿದರು. ಇದಾದ ಬಳಿಕವೂ ಈ ಥರ ಇವನಿಗೆ ಆಗ್ಬಿಡ್ತಲ್ಲ ಅಂಥೇಳಿ ಯಾರೂ ನಷ್ಟವನ್ನು ಭರಿಸಿಕೊಟ್ಟಿಲ್ಲ.
ನಾವು ಇವ್ರನ್ನ ಕೇಳಿದ್ದೀವಿ, ಅದ್ರ ಬಿಲ್ ಇದೆಯಾ ಅಂತ ಕೇಳಿದ್ವಿ, ಅದರ ಇನ್ಶೂರೆನ್ಸ್ ಇದೆಯಾ ಅಂತ ಕೇಳಿದ್ವಿ. ಅದ್ರ ಬಗ್ಗೆ ನಮ್ಗೆ ಯಾವುದೇ ರೀತಿಯ ಒಂದು ಮಾಹಿತಿ ಇಲ್ಲಿವರೆಗೂ ಬಂದಿಲ್ಲ. ಆದರೆ ಈ ಹುಡುಗನಿಗೆ ಈ ಥರ ಇಷ್ಟು ಚಿಕ್ಕ ವಯಸ್ಸಿಗೆ ನಾನು ಇಷ್ಟೊಂದು ದೊಡ್ಡ ನಷ್ಟವನ್ನು ಕಟ್ಕೊಂಡು ಬದುಕೋದು ಯಾಕೆ ಅಂಥೇಳಿ ಆತ್ಮಹತ್ಯೆಗೆ ಟ್ರೈ ಮಾಡಿದ್ದಾನೆ. ಆತ್ಮಹತ್ಯೆಗೆ ಟ್ರೈ ಮಾಡೋದು ಕೂಡ ಇವನ ಮೇಲೂ ಕೇಸಾಗುತ್ತೆ, ಅದು ಇವನ ಮೇಲೂ ಕೇಸಾಗುತ್ತೆ, ಅದು ಬೇರೆ ವಿಚಾರ. ಅಟ್ಲೀಸ್ಟ್ ಆ ಚಿತ್ರತಂಡ ಒಂದು ಸೌಜನ್ಯಕ್ಕೆ ಇವನಿಗೇನು ನಷ್ಟ ಆಯಿತು ಅಂತ ಮಾತನಾಡಿಸ್ಬೇಕಾಗಿತ್ತು.
ವೈಟ್ ಪೇಪರ್ಗೆ ಸೈನ್ ಹಾಕ್ಸ್ಕೊಂಡು ನನ್ನ ಮೆಮೊರಿ ಕಾರ್ಡೆಲ್ಲ ಕಿತ್ಕೊಂಡು ನನಗೆ ಒಂಥರ ಟೆಕ್ನಿಷಿಯನ್ ಮುಂದೆ ಎಲ್ಲ ನನಗೆ ಈ ರೆಸ್ಪಾನ್ಸ್ ಇಲ್ಲದೆ ಇರೋ ಥರ ಮಾಡಿ ಕಳಿಸ್ತಾರೆ. ನಂಗೆ ತುಂಬ ಬೇಜಾರಾಗೋಗಿ ನಾನು ರಿಟರ್ನ್ ಬೆಂಗ್ಳೂರು ಬಂದಿದ್ದು.
ಯಾವ್ಯಾವ ಸಿನಿಮಾಗೆ ನೀವು ಟೆಕ್ನಿಷಿಯನ್ ಆಗಿ ಕೆಲಸ ಮಾಡಿದ್ದೀರಿ ಸರ್?
ಯುವ ಮಾಡಿದ್ದೀನಿ, ಮಾರ್ಟಿನ್ ಮಾಡಿದ್ದೀನಿ, ತುಂಬ ಪಿಕ್ಚರ್ಗಳು ಮಾಡಿದ್ದೀನಿ ನಾನು.
ಹ್ಞೂ.
ತಿಂಗ್ಳಲ್ಲಿ ನಾವು ಡ್ರೋನ್ ಅಂದರೆ ಗೊತ್ತಿರುತ್ತಲ್ಲ ಸರ್, ನನಗೆ ಯಾವ್ಯಾವ ಪಿಕ್ಚರ್ ಮಲಯಾಳಿ ಪಿಕ್ಚರಿಂದ ಹಿಡ್ದು ತೆಲುಗು ಪಿಕ್ಚರ್ ಪ್ರತಿಯೊಂದು ಮಾಡ್ಕೊಂಡ್ಬಂದಿದ್ದೀನಿ.
ಹಾಂ.
ಪರ್ ಡೇ 25,000 ಹೈಯರ್ ಅಷ್ಟೇ ಸರ್.
ಹ್ಞೂ.
ಅದು ಪರ್ಚೇಸ್ ಮಾಡೋಕೆ 24 ಲಕ್ಷ ಆಗುತ್ತೆ ಸರ್. ಒಂಚೂರು ಏನೂ ಉಳಿದಿಲ್ಲ ಸರ್ ಅದರಲ್ಲಿ.
ಹ್ಞೂ.
ಎರಡು ಜಾಸ್ತಿಗೆ ಬಿಟ್ಟರೆ ಇನ್ನೇನು ಉಳಿದಿಲ್ಲ. ಇಲ್ಲ, ಸೋಮವಾರ ಬಂದು ಸಿಗ್ತೀನಿ, ಮೀಟ್ ಮಾಡ್ತೀನಿ ಅಂತ ಮಾಗಡಿ ಸ್ಟೇಷನ್ ಪೊಲೀಸವ್ರ ಕಡೆಯಿಂದ ಹೇಳ್ಸಿದ್ದಾರೆ. ಅದು ಏನು ಮಾಡ್ತಾರೆ ಅನ್ನೋದು ಇನ್ನೂ ಗೊತ್ತಿಲ್ಲ. ಸೋಮವಾರದವರೆಗೂ ಅದು ಏನು ಮಾಡ್ತಾರೆ ಕೊಡ್ತಾರೆ ಅನ್ನೋದು ನನಗೆ ಇನ್ನೂ ಐಡಿಯಾ ಇಲ್ಲ. ಅವತ್ತು ಅವ್ರು ಬಂದು ಏನು ಮಾತಾಡೋದು ನಿಜ ನಾನು ಇರೋದು ನಾನು ಹೇಳೇ ಹೇಳ್ತೀನಿ. ಬಾಡಿಗೆನ ಈಗ ಚಿಕ್ಕ ಮನೆಗೆ ಹೋಗ್ಬೇಕೀಗ, ಯಾಕೆಂದರೆ ಈ ಸಾಲ ತೀರಿಸ್ಲೇಬೇಕಲ್ಲ ನಾನು. ಈಗ ಇವರು ಏನು ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಸೋಮವಾರದ ಮೇಲೆ ಗೊತ್ತಾಗೋದು ಇವ್ರದ್ದು. ಇವ್ರು ಏನು ಮಾಡ್ಕೊಡ್ತಾರೆ ಅನ್ನೋದ್ರ ಮೇಲೆ ನಂಗೆ ಗೊತ್ತಿರೋದು. 5 ಲಕ್ಷ ರೂಪಾಯಿ.